ಉತ್ತರ ಕರ್ನಾಟಕದ ಹೆಮ್ಮೆಯ ಪ್ರಶಾಂತ್ ಇವರ ಸಾರಥ್ಯದಲ್ಲಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ನಮಸ್ಕಾರ ಏನು ಇವತ್ತಿನ ದಿನ ಡಿಶಿಸ್ ಬ್ಯಾಂಕ್ ಚುನಾವಣೆ ಏನು ನಡೆದಿತ್ತು ಆ ಸಂದರ್ಭದಲ್ಲಿ ರಮೇಶ ಕತ್ತಿ ಅವರ ವಾಲ್ಮೀಕಿ ಸಮಾಜದ ಬದಲ ಅಶ್ಲೀಲವಾಗಿ ಮಾತಾಡಿದಾರನ್ನುವಂಥ ವಿಡಿಯೋ ಸಂ ಸಾಮಾಜಿಕ ಜಾಲತಾಣದಲ್ಲಿ ಹರಡದ ಹರಿದಾಡ್ತಾ ಇದೆ ಈಗಾಗಲೇ ರಮೇಶನ್ ಅಗತ್ಯ ಅವರು ವಾಲ್ಮೀಕಿ ಸಮಾಜದ ಬದಲ ಏನಾದರೂ ನಾವು ತಪ್ಪು ಮಾತಾಡಿದಾರ ಅದಕ್ಕೆ ವಿಷಾದ ಉಳಕ್ಕೆ ಪರಿಸ್ಥಿತು ಅಂತೇಳಿ ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ ಯಾಕಂದ್ರೆ ಆ ಒಂದು ವಿಡಿಯೋವನ್ನು ತಿರುಚಿ ತಿರುಚುವಂಥ ವ್ಯವಸ್ಥೆ ನಡೆದಿದೆ ಎನ್ನುವುದ ಬೆನ್ನೋಟಕ್ಕೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ ಸತತವಾಗಿ ಸೋಲನ್ನು ಕಂಡಂಥ ಎದುರಾಳಿಗಳು ಅವರಿಗೆ ಈ ಒಂದು ಸಮಾಜದ ಬದಲ ಮಾ ಅಶ್ಲವಾಗಿ ಮಾತಾಡುವ ಹೇಳಿಕೆಯನ್ನು ತಿರುಚಿ ಇವತ್ತಿನ ದಿನಿಂದ ತೇಜೋವಾದಿಯನ್ನು ಮಾಡಲಿಕ್ಕೆ ಎತ್ತಿದ್ದಾರೆ ರಮೇಶ ಕತ್ತಿ ಅವರ ಯಾವಾಗೂ ನಮ್ಮ ವಾಲ್ಮೀಕಿ ಸಮಾಜದ ಜೊತೆ ಬಹಳ ಅನ್ಯನ್ಯವಾಗಿ ಸಂಬಂಧವನ್ನು ಇಟ್ಕೊಂಡಿದ್ದಾರೆ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ ಯಾಕಂದ್ರೆ ನಮ್ಮ ಭಾಗದಿಂದ ಎರಡು ಸಾವಿರದ ಹತ್ತರಲ್ಲಿ ನಾನು ಕಾಲೇಜು ವಿದ್ಯಾರ್ಥಿ ಇದ್ದಾಗ ನನ್ನನ್ನು ಕರೆದ ನಮ್ಮ ತಾಯಿಯವರನ್ನು ತಾಲೂಕ್ ಪಂಚಾಯತಿ ನಿಲ್ಲಿಸಿ ಅವರನ್ನ ಆರಿಸು ತಂದ ಜನರಲ್ಲದಲ್ಲಿ ಹುಚ್ಚೇರಿ ತಾಲೂಕು ಅಧ್ಯಕ್ಷರನ್ನು ಮಾಡಿ ತಾಲೂಕಿನ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದೇ ರೀತಿ ಸಾಕಷ್ಟು ಸಭೆ ಸಮಾರಂಭಗಳಿರಲಿ ಜಾತ್ರೆ ಇರಲಿ ಯಾವುದೋ ಒಂದು ಮದುವೆ ಇರಲಿ ಒಂದು ಏನೂ ಏನೋ ಇರಲಿ ನಮ್ಮ ಸಮಾಜದ ಜೊತೆ ಸಂಬಂಧ ಬಿಟ್ಟಿದ್ದಾರೆ ನಾವು ಕರೆದಾಗ ಯಾವಾಗ ನಮ್ಮ ಜೊತೆ ಬರ್ತಾರ ಇಂಥ ಒಬ್ಬ ವ್ಯಕ್ತಿ ಇವತ್ತಿನ ದಿನ ಸಮಾಜದ ಮಾತಾಡಕ್ಕೆ ಮಾತಾಡೋಕ್ಕೆ ಸಿಕ್ಕೇ ಇಲ್ಲ ಅದೊಂದು ವಿಳುವನ್ನು ತಿರುಚಿ ಸೋಲಿನ ರುಚಿ ಕಂಡಂಥ ವ್ಯಕ್ತಿಗಳು ಇವತ್ತಿನ ವಿಡಿಯೋ ತಿರುಚಿ ಸಮಾಜದ ಬದಲ ಅವರನ್ನು ಮಾತಾಡಿದಾರನ್ನುವಂಥ ಹೆಡ್ಗೆನ್ನ ತಿರುಚುವಂಥ ವ್ಯವಸ್ಥೆ ಮುನ್ನಾರವನ್ನು ಮಾಡಿದಾರ ಸಮಾಜದ ಬಂಧುಗಳೇ ನೀವು ಯಾವತ್ತೂ ನಮ್ಮ ಪ್ರಮೇಶನ ಕತ್ತವರು ಮಾತಾಡುವಂಥ ವಿಡಿಯುವನ್ನು ತಿರುಚಿದಾರ ತಾವೆಲ್ಲರೂ ಅವರು ಈಗಾಗಲೇ ಏನಾದರೂ ತಪ್ಪು ಮಾತಾಡಿದ್ರೆ ವಿಷಾದ ವಿವಾದಕ್ಕೆ ಪಠಿಸಿದಾರಂತ ಹೇಳಿ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಹೀಗಾಗಿ ಈ ಒಂದು ವ್ಯವಸ್ಥಿತವಾಗಿ ಹುನ್ನಾರ ನಡೆದಿದೆ ಈಗಾಗಲೇ ಸ್ಪಷ್ಟೀಕರಣವನ್ನು ಕಮಿಷನ್ ಗತ್ತವಾಗಿ ಕೊಟ್ಟಿದ್ದಾರೆ ಯಾರೋ ಅವರ ಬದಲ ನಮ್ಮ ಸಮಾಜದ ಬದಲ ಮಾತಾಡಿದಾರನ್ನೋ ಹೇಳಿಕೆಯನ್ನು ತಾವೆಲ್ಲರೂ ದೂರ ಮಾಡಿ ಅವ್ರ ಬಳಿ ನಮ್ಮ ಸಮಾಜದವರ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ನಮಸ್ಕಾರ